ನಮಸ್ಕಾರ ಗೆಳೆಯರೇ, ಕನ್ನಡ ನ್ಯೂಮಿಸ್ಮ್ಯಾಟಿಕ್ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರಿನಲ್ಲಿ ನಡೆಯುತ್ತಿರುವಂತಹ coin exhibition ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಕಾಯಿನ್ ಎಕ್ಸಿಬಿಷನ್ನ ಆಯೋಜನೆ ಮಾಡಿರುವಂಥವರು Marudhar arts ಅಥವಾ ಕನ್ನಡ ನಾಡು ನಾಣ್ಯ ಸಂಘ. ನಾಣ್ಯದರ್ಶಿನಿ ಎರಡು ಸಾವಿರದ ಇಪ್ಪತ್ತೈದು ಅನ್ನೋ ಹೆಸರಲ್ಲಿ ಈ ಒಂದು ಕಾಯಿನ್ ಎಕ್ಸಿಬಿಷನ್ನ ಆಯೋಜನೆ ಮಾಡಿರುವಂಥದ್ದು. ಜಾಗ ಬಂದ್ಬಿಟ್ಟು shikshaka sadana, ಕೆಂಪೇಗೌಡ ರಸ್ತೆ, ಮೈಸೂರು ಬ್ಯಾಂಕಲ್ಲಿರುವಂತಹ ಒಂದು ಜಾಗದಲ್ಲಿ ಆಯೋಜನೆ ಮಾಡಿರುವಂಥದ್ದು. ಹನ್ನೊಂದನೇ ಹನ್ನೊಂದನೇ ತಾರೀಕು ಹನ್ನೆರಡು ಮತ್ತು ನಾಳೆ ಹದಿಮೂರು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ನಾಣ್ಯದ ಪ್ರದರ್ಶನ, ನೋಟುಗಳು ಮತ್ತು ನಾಣ್ಯಗಳ ಪ್ರದರ್ಶನ, ಮಾರಾಟ ಹಾಗೂ ಎಕ್ಸ್ಚೇಂಜ್ ಅಂತ ಏನಿದೆ ಅದನ್ನು ಒಂದು ಪ್ಲಾನ್ ಮಾಡಿರುವಂಥದ್ದು. ಯಾರಾದರೂ ಆಸಕ್ತರು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಥವಾ ಮನೇಲಿರ್ತಕ್ಕಂಥ ಮಕ್ಕಳನ್ನು ಜಸ್ಟ್ ಫಾರ್ ಎಜುಕೇಷನಲ್ ಪರ್ಪಸ್ ನೀವು ಕರ್ಕೊಂಡು ಹೋಗ್ಬೋದು. ಇಲ್ಲಿ ಒಂದು ಬೇರೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ನೂರಾರು ವ್ಯಾಪಾರಿಗಳು ತಮ್ಮ ಸ್ಟಾಲ್ಗಳು ಸ್ಟಾಲ್ಗಳನ್ನ ಹಾಕ್ಕೊಂಡಿರ್ತಾರೆ. ಸೊ ನಿಮ್ಮಲ್ಲಿರ್ತಕ್ಕಂತಹ ಯಾವುದೇ ಒಂದು ಹಳೆಯ ನಾಣ್ಯ ಆಗಿರಬಹುದು ಅಥವಾ ನೋಟ್ ಆಗಿರ್ಬೋದು, ಇನ್ನು ಹೇಳಬೇಕಂದ್ರೆ ಅಂಚೆ ಚೀಟಿಗಳನ್ನ ಕೂಡ ಇಲ್ಲಿ ನೀವು ಮಾರಾಟ ಮಾಡ್ಬೋದು ಅಥವಾ ಕೊಳ್ಳಬಹುದು. ನಿಮ್ಮಲ್ಲಿರ್ತಕ್ಕಂಥ ಹಳೆಯ ಕಾಯಿನ್ಗಳನ್ನ ನೀವು ತೊಗೊಂಡೋದ್ರೆ ಅದರ ನಿಖರವಾದ ಬೆಲೆ ಏನು, ಆ ನಾಣ್ಯದ್ದು, ಆ ನಾಣ್ಯದ ವಿಶೇಷತೆ ಏನು, ಅದನ್ನು ನೀವು ಅಲ್ಲಿ ಆರಾಮಾಗಿ ತಿಳ್ಕೊಳ್ಬೋದು. ಯಾವುದೇ ಒಂದು ಅದಕ್ಕೆ ನೀವು ಯಾವುದೇ ದುಡ್ಡು ಅಥವಾ ಏನು ಕೊಡಬೇಕಾಗಿಲ್ಲ, ಇದೆಲ್ಲ ಫ್ರೀ ಆಗಿರ್ತೈತೆ. ಮತ್ತು ಇನ್ನೊಂದು, ಈ ಸಾರಿ ಕಾಯಿನ್ ಎಕ್ಸಿಬಿಷನ್ನ ಮೇಯ್ನ್ ಥೀಮ್ ಏನಂತ ಅಂದರೆ, ನಾ only not only for notes ಅಥವಾ ಕಾಯಿನ್ಸ್, ಈ ಸಾರಿ ಅಂಚೆ ಚೀಟಿಗಳನ್ನೂ ಕೂಡ ಮಾರ್ತಾ ಇರ್ತಕ್ಕಂಥದ್ದು. ಬ್ರಿಟಿಷ್ ಇಂಡಿಯಾ ಕಾಲದಂತಹ ಕಾಲದಲ್ಲಿ ಇದ್ದಂತಹ ಅಂಚೆ ಅಂಚೆ ಚೀಟಿಗಳು, ಸ್ವತಂತ್ರ ಪೂರ್ವದಲ್ಲಾಗಿರ್ಬೋದು, ಸ್ವತಂತ್ರದ ನಂತರದಲ್ಲಾಗಿರ್ತಕ್ಕಂತಹ ವಿಶೇಷ ವಿಶೇಷವಾದಂತಹ ಅಂಚೆ ಚೀಟಿಗಳನ್ನ ಮಾರ್ತಾ ಇದ್ದಾರೆ. ಈ ಅದನ್ನು ಕಲೆಕ್ಟ್ ಮಾಡೋರು ಕೂಡ ತಾವಲ್ಲಿ ಹೋಗಿ ವಿಸಿಟ್ ಮಾಡ್ಬೋದು. ಆಲ್ರೆಡಿ ನಿನ್ನೆ ಶುಕ್ ಶುಕ್ರವಾರದಿಂದ ಶುರುವಾಗಿರ್ತಕ್ಕಂಥದ್ದು, ಇವತ್ತು ಮತ್ತು ನಾಳೆ ಮೂರು ದಿವಸ ಇರುವಂಥದ್ದು. ಈ ಒಂದು ವೀಕೆಂಡನ್ನ ನೀವು ಪರ್ಫೆಕ್ಟಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ಒಂದು ಸಾರಿ ಹೋಗಿ ವಿಸಿಟ್ ಮಾಡಿ. ನಮ್ಮ ಇಂಡಿಯನ್ ಕಾಯಿನ್ ಕಲ್ಚರ್ ಏನಿದೆ, ಯಾವ ರೀತಿ ನಡೆದು ಬಂತು, ಆ ಕಾಯಿನ್ ಎರಾ ಅಂತ ಏನಿದೆ, ಎಲ್ಲಿಂದ ಶುರುವಾಗಿ ಯಾವ ರೀತಿ ಬಂತು, ರಾಜ ಮಹಾರಾಜರ ಕಾಲದ ಕಾಯಿನ್ಗಳನ್ನಾಗಿರಬಹುದು, ಎಲ್ಲವನ್ನು ನೀವು ಅಲ್ಲಿ ಉಚಿತವಾಗಿ ನೋಡಬಹುದು. ಮತ್ತು ಇನ್ನೊಂದು ಏನಂದರೆ, ಈ ಈ ಮುಂಚೆ ಎಲ್ಲ ಎಂಟ್ರಿ ಅನ್ನತಕ್ಕಂಥದ್ದು ಒಬ್ಬರಿಗೆ ಇನ್ನೂರು ರೂಪಾಯಿ ಇರ್ತಾಯಿತ್ತು. ಆದರೆ ಈ ಸಾರಿ ವಿಶೇಷವಾಗಿ ಫ್ರೀ ಎಂಟ್ರಿ. ನೀವು ಎಷ್ಟು ಜನ ಬೇಕಾದರೂ ಹೋಗ್ಬೋದು, ಎಷ್ಟೊತ್ತು ಬೇಕಾದರೂ ಇರ್ಬೋದು, ಫ್ರೀ ಆಗಿರ್ತೈತೆ, ಕಂಪ್ಲೀಟ್ಲಿ ಫ್ರೀ, ಯಾವುದೇ ರೀತಿಯ ಚಾರ್ಜಸ್ ಇರೋದಿಲ್ಲ. ಸೊ ಹಾಗಾಗಿ ನಿಮ್ಮ ಮನೇಲಿರ್ತಕ್ಕಂಥ ಮಕ್ಕಳನ್ನ ಕರ್ಕೊಂಡೋದ್ರೆ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ, ನಮ್ಮ ಯಾವ ರೀತಿ ನಮ್ಮ ರಾ ದೇಶದಲ್ಲಿ ಕಾಯಿನ್ಗಳನ್ನ ಬೆಳೆದು ಬಂತು, ಮೊದಲೆಲ್ಲ ಸಿಲ್ವರ್ ಕಾಯಿನ್ಗಳಿಂದ ತರ್ವಾತ ಅದಾದಮೇಲೆ ಸಿಲ್ವರ್ ಕಾಯಿನ್ಗಳಾದಮೇಲೆ ಕಾಪರ್ ನಿಕಲ್ ಕಾಯಿನ್ಗಳು, ಈಗ ಸ್ಟೀಲ್ ಕಾಯಿನ್ಗಳು ಯಾವ ರೀತಿ ಬಂತು ಅದನ್ನೆಲ್ಲ ನೀವು ಕ ನೋಡ್ಬೋದು. ಇದೆಲ್ಲ ನಿಮಗೆ ಎಲ್ಲಿ ದುಡ್ಡು ಕೊಟ್ಟರು ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಇದು ನಡೆಯೋದು ಕೂಡ ಬೆಂಗಳೂರಲ್ಲಿ ಒಂದು ವರ್ಷಕ್ಕೆ ಒಂದು ಅಥವಾ ಎರಡನೇ ಸಾರಿ ಎರಡು ಸಾರಿ ಅಷ್ಟೇ. ಸೊ ನೀವು ಮನೇಲಿರ್ತಕ್ಕಂಥ ಮಕ್ಕಳನ್ನ ಕರ್ಕೊಂಡು ಹೋದರೆ ಅವ್ರಿಗೊಂದು ನಾಲೆಡ್ಜ್ ಪರ್ಪಸ್ ಏನಿದೆ, ನಾಲೆಡ್ಜ್ ಪ್ಯೂರ್ ನಾಲೆಡ್ಜ್ ಗೇನ್ ಆಗುತ್ತೆ. ಒಂದು ಒಂದು ಸಾರಿ ವಿಸಿಟ್ ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತೆ ಮತ್ತೆ ಈ ಥರ ಅವಕಾಶಗಳು ಸಿಗೋದಿಲ್ಲ. ಇದನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು Marudhar arts ಅನ್ನೋ ಒಂದು ಕಂಪ್ನಿ. ಸೊ ದಯವಿಟ್ಟು ನೀವು ಹೋದರೆ ನಿಮ್ಮಲ್ಲಿರ್ತಕ್ಕಂಥ ಕಾಯಿನ್ಗಳ ಬಗ್ಗೆ ತಿಳ್ಕೊಂಡಂಗೂ ಆಗುತ್ತೆ. ಇನ್ನು ಅಥವಾ ನಿಮ್ಗೆ ಮಾರೋ ಉದ್ದೇಶ ಇದ್ದರೆ ನೀವು ಮಾರ್ಬೋದು, ಕೊಳ್ಳೋ ಉದ್ದೇಶ ಇದ್ದರೆ ಕೊಳ್ಳಬಹುದು.